Hello guys, MD creation YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನಮ್ಮ ಸೀಡ್ಲೆಸ್ ಸಿಂಗ್ಲಿಕನಾಗಿ ಆಡುವ ನಮ್ಮ ದಚ್ಚು ಗ್ಯಾಂಗ್ ಅನ್ನು ನೋಡುವ ನಾವು.
ಅಣ್ಣ, 500 ರೂಪಾಯಿ ಸ್ಪೆಷಾಲಿಟಿ.
500 ರೂಪಾಯಿ ಸ್ಪೆಷಾಲಿಟಿನಾ? ತಂದೆಪ್ಪ. ತಗೋಪ್ಪ ಇದು.
ಹಾಂ, ಓಕೆ.
500 ರೂಪಾಯಿ ಸ್ಪೆಷಾಲಿಟಿನಾ?
ಅಣ್ಣ, ನಂಗೊಂದು 500 ರೂಪಾಯಿ ಸ್ಪೆಷಲ್ಟಿ.
500 ರೂಪಾಯಿ ಸ್ಪೆಷಾಲಿಟಿನಾ? ಹಾಂ, ಕೊಟ್ಟೆ, ತಗೋಪ್ಪ.
ನೀವು ಈ ಟೀ ಕೊಟ್ಟಿದ್ದೇ ಕೊಟ್ಟಿದ್ದು, ಇದು ಕುಡಿದ ತಕ್ಷಣ ನನ್ನ ಗ್ಲಾಮರ್ ಎಲ್ಲ ಚೇಂಜ್ ಆಗಿ ಹುಡುಗಿಯರೆಲ್ಲ ಬೀಳ್ತವ್ರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Why? Why? I don't understand.
ನೀವು ಈ ಟೀ ಕೊಟ್ಟಿದ್ದೇ ಕೊಟ್ಟಿದ್ದು, ಇದು ಕುಡಿದ ತಕ್ಷಣ ನನ್ನ ಗ್ಲಾಮರ್ ಎಲ್ಲ ಚೇಂಜ್ ಆಗಿ ಹುಡುಗಿಯರೆಲ್ಲ ಬೀಳ್ತವ್ರೆ.
ಏನು, 500 ರೂಪಾಯಿ ಟೀ ಕುಡಿದ್ರೆ ಹುಡುಗಿರೆಲ್ಲ ಬೀಳ್ತವ್ರ? ಓ ಮೈ ಗಾಡ್! ಹಾಗಾದ್ರೆ ನಮ್ ದಚ್ಚು ಅಣ್ಣನಿಗೊಂದು ಕೊಟ್ರು.
Sorry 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 sorry.
ಅಣ್ಣ, ನಮ್ಗೊಂದು 500 ರೂಪಾಯಿ ಸ್ಪೆಷಾಲಿಟಿ.
500 ರೂಪಾಯಿ ಸ್ಪೆಷಾಲಿಟಿನಾ? ಸರಿ, ಕೊಟ್ಟೆ, ತಗೋ.
ಅಣ್ಣ, ನೀನ್ 500 ರೂಪಾಯಿ ಸ್ಪೆಷಾಲಿಟಿ ಕುಡ್ದಾಗಿಂತ ದುಡ್ಡು ಬೇಡ ಅಂದ್ರೂ ಮನೆಗೆ ಬರ್ತಾ ಇದ್ ಕಣಣ್ಣ.
ಮತ್ತೆ ಸ್ಪೆಷಾಲಿಟಿ ಅಂದ್ರೆ ಹಿಂಗೆ ಇರ್ತದೆ, ಹಂಗೆ ಹೋಗು.
ಅವನಿಗೆ ಹುಡುಗಿ ಬೀಳ್ತಾ ಇದ್ದಲ್ಲಂತೆ, ಇವನಿಗೆ ಹಣ ಬರ್ತಾ ಅಂತಂದ್ರೆ ನಮ್ ದಚ್ಚಿಗೆ ಏನ್ ಬರ್ಬೋದು?
ನಾನು 500 ರೂಪಾಯಿ ಸ್ಪೆಷಾಲಿಟಿ ತಗೋಣ. ಅಣ್ಣ, 500 ರೂಪಾಯಿ ಸ್ಪೆಷಾಲಿಟಿ ನನ್ಗೊಂದು ಕೊಡಿ.
500 ರೂಪಾಯಿ ಸ್ಪೆಷಾಲಿಟಿನಾ?
ಹ್ಞೂ.
ಸರಿ, ಒಂದು ನಿಮಿಷ ತಗೋ. 500 ರೂಪಾಯಿ ಹಾಕಪ್ಪ.
ಹಾಂ, ಹಾಕ್ತೀನಿ ನೋಡಿ ಅಣ್ಣ. ಹಾಂ, ಆಯ್ತಣ್ಣ, ನೋಡಿ. Thank you. ಹಬ್ಬ, 500 ರೂಪಾಯಿ ಸ್ಪೆಷಾಲಿಟಿ ತಗೊಂಡೆ, ನನಗೇನು ಒಳ್ಳೇದಾಗುತ್ತೆ.
ಅಣ್ಣ, ನಮ್ಮ ಕಮಿಷನ್.
ಖತಮ್, bye bye, tata, good bye, Gaya.
ಅಲ್ಲ ಗುರು, ಏನ್ ಕಾನ್ಸೆಪ್ಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ ಇವರು. ಅಲ್ಲಿ ಸ್ಕ್ಯಾನ್ ಮಾಡ್ತಾನೆ, ಸ್ಕ್ಯಾನರ್ ಇಲ್ಲ. ಏನ್ ಕಾನ್ಸೆಪ್ಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಏನ್ ನೋಡ್ರು ನೋಡ್ರಿ ಇವರು. ಅದಲ್ದೆ ಗುರು, 500 ರೂಪಾಯಿ ಕೊಟ್ಟು ಕಾಫಿ ಯಾರಾದ್ರೂ ಕುಡಿತಾರೆ ಗುರು? ಇನ್ನು ನಮ್ಮ D-boss ಬಗ್ಗೆ ನಮ್ಮ ಸೋನು ಅಕ್ಕ, ಸಾರಿ ಸಾರಿ ಸಾರಿ, ಸೋನು ಅಕ್ಕ ಏನ್ ಹೇಳ್ತಾರಂತ ಕೇಳಿಕೊಂಡು ಬರುವ ಬನ್ನಿ.
ತುಂಬ ಬ್ಯಾಡ್ ಕಾಮೆಂಟ್ಸ್ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ, ನಿಮ್ಮ D-boss ಬಗ್ಗೆ ಏನೂ ಮಾತಾಡಿಲ್ಲ, ನಿಮ್ಮ D-boss ಬಗ್ಗೆ ಏನೂ ಮಾತಾಡಿಲ್ಲ ಅಂತ. ಗುರು, ನಾವೆಲ್ಲ ಇನ್ನೂ ಚಿಕ್ಕವರು, ನಾವು ಮಾತಾಡುವಷ್ಟು ಇನ್ನೂ ಬೆಳೆದಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಮಾತಾಡುವಷ್ಟು ಇನ್ನೂ ಬೆಳೆದಿಲ್ಲ. ನಾವು ಒಂದ್ಸಲ ಅವ್ರಿಗೆ ಫ್ಯಾನ್ ಅಂತ ಆದರೆ ಸಾಯೋವರೆಗೂ ಅದು ಫ್ಯಾನೇನೆ. ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗೇ ಆಗುತ್ತೆ. ಕಾನೂನು ಪ್ರಕಾರ ನಾವು ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು.
ಕೇಳಿಸ್ಕೊಂಡ್ರೇನು? ಅಕ್ಕ ಹೇಳಿದ್ಮೇಲೆ ಮುಗೀತು, ಒಂದೇ ಮಾತು, ಸುಮ್ಮನೆ ಇರ್ಬೇಕೆಲ್ರು.
ನಾವು ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಅದರ ತೀರ್ಪು ಅಂತ ಕೊಟ್ಟೆ ಕೊಡುತ್ತೆ. ಅಲ್ಲಿವರೆಗೂ ದಯವಿಟ್ಟು ವೆಯ್ಟ್ ಮಾಡಿ. ನಮಗೆ ಯಾವುದೇ ಥರ ಬ್ಯಾಡ್ ಕಾಮೆಂಟ್ಸ್ ಮಾಡಬೇಡಿ. ಆ್ಯಂಡ್ ಆ ಎರಡು
ಕೇಳಿಸ್ಕೊಂಡ್ರೇನೋ? ಅಕ್ಕ ಹೇಳ್ತಿದ್ದಾರೆ ಯಾವುದೇ ಬ್ಯಾಡ್ ಕಮೆಂಟ್ಸ್ಗಳನ್ನು ಹಾಕ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೇ ಬ್ಯಾಡ್ ಪೋಸ್ಟ್ಗಳನ್ನು ಹಾಕ್ಬೇಡಿ ಅಂತ ಹೇಳ್ತಿಲ್ಲ, ಹಾಕಿ.
ಆಲ್ವೇಸ್ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೈಕ್, ಸಬ್ಸ್ಕ್ರೈಬ್, ಶೇರ್ ಅನ್ನು ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಅವಕಾಶಕ್ಕಾಗಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.